ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಿಮಗೋಸ್ಕರ ತಂದಿರುವಂತಹ ರೆಸಿಪಿ ತುಂಬ ಸರಳವಾಗಿ ಹಾಗೂ ಕಡಿಮೆ ಸಮಯದಲ್ಲಿ ಮಾಡ್ಕೊಳ್ಬೋದಾದಂತಹ ಪರ್ಫೆಕ್ಟ್ ಆಗಿ ಆಗುವಂತಹ ರವೆ ಉಂಡೆ ರೆಸಿಪಿನ ನಿಮ್ಮ ಜೊತೆಲಿ ಹಂಚ್ಕೊಳ್ಳೋಕ್ಕೆ ಬಂದಿದ್ದೀನಿ. ಅದನ್ನು ಮಾಡೋದಕ್ಕೆ ನಾನಿಲ್ಲಿ ಒಂದು ಕಡಾಯಿನ ಇಟ್ಕೊಂಡು ತುಪ್ಪನ ಹಾಕೊಳ್ತಾ ಇದ್ದೀನಿ. ನಾನಿಲ್ಲಿ ಸಣ್ಣದಾಗಿರುವಂತಹ ಸ್ಪೂನ್ನ ತಗೊಂಡಿರೋದಕ್ಕೆ ಒಂದು 3 ಸ್ಪೂನ್ ಹಾಕೊಳ್ತಾ ಇದ್ದೀನಿ. ನೀವು ದೊಡ್ಡ ಸ್ಪೂನ್ ಆದರೆ 2 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೊಳ್ಳಿ. ನಂತರ ನಿಮಗೆ ಯಾವ್ಯಾವ ಡ್ರೈ ಫ್ರೂಟ್ಸ್ ಇಷ್ಟನೋ ಅದನ್ನು ನೀವು ಹಾಕೊಳ್ಬೋದು. ನಾನಿಲ್ಲಿ ದ್ರಾಕ್ಷಿ, ಗೋಡಂಬಿ ಹಾಗೆ ಬಾದಾಮಿನ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ, ದ್ರಾಕ್ಷಿ ಎಲ್ಲ ನೀಟಾಗಿ ಅದು ರೋಸ್ಟ್ ಆಗೋವರೆಗೂ ಈ ರೀತಿಯಾಗಿ ಹುರ್ಕೊಳ್ಬೇಕು. ನೋಡ್ತಾ ಇರ್ಬೋದು, ಸ್ವಲ್ಪ ಸ್ವಲ್ಪನೇ ಕಲರು ಚೇಂಜ್ ಆಗ್ತಾ ಇದೆ. ಹಾಗೆ ದ್ರಾಕ್ಷಿ ಕೂಡ ಸ್ವಲ್ಪ ದಪ್ಪ ಆಗ್ತಾ ಇದೆ. ಈ ರೀತಿಯಾಗಿ ಆದರೆ ಸಾಕಾಗತ್ತೆ. ಅದನ್ನು ಒಂದು ಬೌಲ್ಗೆ ಹಾಕಿ ಎತ್ತಿಟ್ಕೊಂಡು ನಂತರ ಅದೇ ಒಂದು ಕಡಾಯಿಗೆ 1 ಕಪ್ ಆಗುವಷ್ಟು ಬಾಂಬೆ ರವೆ ಅಥವಾ ಉಪ್ಪಿಟ್ಟು ರವೆ ಅಂತ ಹೇಳಿ ಹೇಳ್ತೀವಲ್ವ, ಅದನ್ನು ಹಾಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಮತ್ತು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕು. ನೋಡ್ತಾ ಇರ್ಬೋದು, ಜಾಸ್ತಿ ಹೊತ್ತು ಹುರಿಬೇಕು ಅಂತ ಏನೂ ಇಲ್ಲ. ಒಂದು 8ರಿಂದ 9 ನಿಮಿಷಗಳ ಕಾಲ ಅಥವಾ ಒಂದು 10 ನಿಮಿಷದ ಒಳಗಡೆನೆ ಇದನ್ನು ಹುರ್ಕೊಂಡ್ರೆ ಸಾಕಾಗತ್ತೆ. ನೋಡ್ತಾ ಇರ್ಬೋದು, ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ. ಈಗ ಆಗ್ತಿದ್ದಂಗೆ ನಾನು ಇದನ್ನು ಎತ್ತಿಟ್ಕೊಳ್ತೀನಿ. ನಂತರ ಒಂದು ಮಿಕ್ಸಿ ಜಾರ್ಗೆ ನಾನಿಲ್ಲಿ ಅದೇ ಒಂದು ಕಪ್ ಅಳತೆಯಲ್ಲಿ 3/4 ಕಪ್ ಆಗುವಷ್ಟು ಸಕ್ಕರೆನ ತಗೊಂಡಿದ್ದೀನಿ. ನೀವು ನಿಮ್ಮ ಒಂದು ರುಚಿಗೆ ತಕ್ಕಷ್ಟು ಸಕ್ಕರೆನ ಬಳಸಬಹುದು. ನಂತರ ಆಗಲೇ ಹುರಿದಿಟ್ಕೊಂಡಿರುವಂತಹ ರವೆನ ನಾನಿಲ್ಲಿ ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಇದನ್ನು ಪೂರ್ತಿ ನುಣ್ಣಗೆ ರುಬ್ಬಬೇಕು ಅಂತ ಏನೂ ಇಲ್ಲ. ಚಿರೋಟಿ ರವೆ ಒಂದು ಆಕಾರದಲ್ಲಿ ಬಂದರೆ ಸಾಕು. ಮತ್ತು ಸಕ್ಕರೆ ಎಲ್ಲ ಕರಗಿರಬೇಕು. ಹಾಗಾಗಿ ನಾನಿಲ್ಲಿ ಆನ್ ಆಫ್ ಆನ್ ಆಫ್ನ 2 ಸಲ ಮಾಡಿಕೊಂಡು ಈ ರೀತಿಯಾಗಿ ರುಬ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಎರಡೂ ಕೂಡ ನೀಟಾಗಿ ಪೇಸ್ಟ್ ಆಗಿದೆ. ತುಂಬ ನುಣ್ಣಗೆ ಅಂತ ಏನೂ ಇಲ್ಲ. ಈ ರೀತಿಯಾಗಿ ಆದರೆ ಸಾಕು. ನಂತರ ಅದೇ ಒಂದು ಕಡಾಯಿಗೆ ಕಪ್ ಅಳತೆಯಲ್ಲಿ ನಾನು ಯಾವ ಕಪ್ಪಲ್ಲಿ ತೊಗೊಂಡಿದ್ದೀನೋ ಅದೇ ಒಂದು ಕಪ್ನಲ್ಲಿ ನಾನು ಒಣ ಕೊಬ್ಬರಿನ ಹಾಕೊಳ್ತಾ ಇದ್ದೀನಿ, 1 ಕಪ್ ಆಗೋಷ್ಟು. ಇದನ್ನು ಒಂದು 2ರಿಂದ 3 ನಿಮಿಷಗಳ ಕಾಲ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಹಸಿ ವಾಸನೆ ಹೋಗಲಿ ಅಂತ ಹೇಳಿ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಮಾಡಿ ಹಾಕೋದ್ರಿಂದ ರವೆ ಉಂಡೆ ತುಂಬ ಚೆನ್ನಾಗಿರುತ್ತೆ. ನಂತರ ಒಂದು ಮಿಕ್ಸಿಂಗ್ ಬೌಲ್ನ ತಗೊಂಡು ಆಗಲೇ ರುಬ್ಬಿ ಇಟ್ಕೊಂಡಿರುವಂತಹ ರವೆ ಮತ್ತು ಸಕ್ಕರೆಯ ಮಿಶ್ರಣವನ್ನು ಹಾಕ್ಕೊಂಡು ನಂತರ ಒಣ ಕೊಬ್ಬರಿನ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ವ ಅದನ್ನು ಸಹಿತ ಹಾಕ್ಕೊಂಡು ನಂತರ ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ತಾ ಇದ್ದೀನಿ.
ಈಗ ನಾವಿಲ್ಲಿ ಹಾಲನ್ನು ಬಳಸ್ತಾ ಇದ್ದೀವಿ. ನಾನು ನೋಡಿ ಒಂದು ಸ್ಪೂನ್ ಆಗೋಷ್ಟು ಹಾಲನ್ನು ನಾನೀಗ ಬಳಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ಪೂನಿನ ಒಂದು ಸಹಾಯದಿಂದ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಹಾಲಿನ ಒಂದು ಅವಶ್ಯಕತೆ ಇಲ್ಲ, ಮತ್ತು ಒಟ್ಟಿಗೆ ಹಾಕೋಕೆ ಹೋಗ್ಬಿಡಿ, ಯಾಕೆಂದರೆ ತುಂಬ ತೆಳ್ಳಗಾದರೆ ಕಷ್ಟ ಆಗುತ್ತೆ. ಆವಾಗ ಮತ್ತೆ ನಾವು ಏನು ಮಾಡಬೇಕಾಗತ್ತೆ, ಚಿರೋಟಿ ರವೆನ ಹಾಕಿ ಕಲಿಸ್ಕೊಳ್ಬೇಕಾಗತ್ತೆ. ಮತ್ತು ತೀರಾ ಗಟ್ಟಿ ಆಗಿಬಿಟ್ರೆ ಇನ್ನು ಸ್ವಲ್ಪ ಹಾಲನ್ನು ಸೇರಿಸ್ಕೊಂಡು ನಾವು ಕಲಿಸ್ಕೊಳ್ಬೇಕು. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಮುಂಚೆನೆ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕಿ ಕಲಿಸ್ಕೊಳ್ಬೇಕು. ಈಗ ಈ ರೀತಿಯಾಗಿ ಸ್ಪೂನ್ನಲ್ಲಿ ನಾನು ಎಲ್ಲಾನು ಮಿಕ್ಸ್ ಮಾಡಿದ ನಂತರ ಕೈಗೆ ಸ್ವಲ್ಪ ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಈಗ ಉಂಡೆ ಮಾಡ್ಬೇಕಲ್ವ ನಾವು, ಮತ್ತೆ ಸ್ವಲ್ಪ ಕೈನಲ್ಲೂ ಸಹಿತ ಕಲಸೋದ್ರಿಂದ ಉಂಡೆನ ನೀಟಾಗಿ ಮಾಡ್ಬೋದು ಅಂತ ಹೇಳಿ ನಾನು ಸ್ವಲ್ಪ ಎಣ್ಣೆನ ಹಾಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ತುಪ್ಪನೂ ಸಹಿತ ಬಳಸಬಹುದು. ಈಗ ನೋಡ್ತಾ ಇರ್ಬೋದು, ಉಂಡೆ ಮಾಡೋದಕ್ಕೆ ಮುಷ್ಟಿ ಹಿಡಿದ್ರೆ ಗಟ್ಟಿ ಆಗಬೇಕದು, ಆ ರೀತಿ ಆಗಬೇಕು. ಇಲ್ಲ ಅಂತ ಹೇಳಿದ್ರೆ ನೀವು ಸ್ವಲ್ಪ ಹಾಲನ್ನು ಹಾಕ್ಕೊಳ್ಬೇಕು. ನನಗೆ ಒಟ್ಟಾರೆಯಾಗಿ 2 ಸ್ಪೂನ್ ಆಗೋಷ್ಟು, ಆ ಒಂದು ಬೌಲು ಚಿಕ್ಕದಾಗಿರೋದ್ರಿಂದ ನಾನು 2 ಬೌಲ್ ಆಗೋಷ್ಟು ಹಾಲನ್ನು ಬಳಸಿದ್ದೀನಿ. ನಂತರ ಈಗ ಉಂಡೆ ಕಟ್ಟೋದಕ್ಕೆ ನನಗೆ ಆಗ್ತಾ ಇದೆ. ಸೊ ನಾನು ಉಂಡೆನ ಕಟ್ತೀನಿ, ನೋಡ್ತಾ ಇರಬಹುದು. ಇದಿಷ್ಟೇ. ಈಗ ಇದಿಷ್ಟನ್ನ ರೆಡಿ ಮಾಡಿಬಿಟ್ರೆ ನಾವು ಉಂಡೆಗಳನ್ನ ಮಾಡಿದ್ರೆ ರವೆ ಉಂಡೆ ಸುಲಭವಾಗಿ ಮಾಡ್ಕೊಳ್ಬಹುದು. ಸ್ವಲ್ಪ ಟೈಟಾಗಿ ಪ್ರೆಸ್ ಮಾಡಿಬಿಟ್ಟು ಈ ಉಂಡೆಗಳನ್ನ ಕಟ್ಕೊಳ್ಬೇಕು. ಇಲ್ಲ ಅಂತ ಹೇಳಿ ಅನ್ಸಿದ್ರೆ ಉಂಡೆಗಳು ಒಡೆದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರೆಸ್ ಮಾಡಿ ನಾವು ಉಂಡೆನ ಕಟ್ಕೊಳ್ಬೇಕು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಂಡೆಗಳು ರೆಡಿ ಆಗ್ತಾ ಇದೆ ಅಂತ ಹೇಳಿ. ನಾನು ತಗೊಂಡಿರುವಂತಹ ಒಂದು ಕ್ವಾಂಟಿಟಿನಲ್ಲಿ ನನಗೆ ಒಟ್ಟಾರೆಯಾಗಿ ಒಂದು 12 ರವೆ ಉಂಡೆಗಳು ರೆಡಿಯಾಗಿದ್ವು, ನೋಡ್ತಾ ಇರ್ಬೋದು. ಈಗ ನಾವೇನು ಮಾಡಬೇಕು, 1 ಗಂಟೆಗಳ ಕಾಲ ಇದನ್ನು ಹಾಗೆ ಬಿಡಬೇಕು. ನಂತರ ಇದನ್ನು ಸರ್ವ್ ಮಾಡಬೇಕು. ತುಂಬ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಈ ಒಂದು ವಿಧಾನದಲ್ಲಿ ರವೆ ಮತ್ತು ಸಕ್ಕರೆನ ನಾವು ಮಿಕ್ಸಿನಲ್ಲಿ ಸ್ವಲ್ಪ ರುಬ್ಬಿ ಮಾಡಿರೋದ್ರಿಂದ, ತರಿ ತರಿಯಾಗಿ ಆಗೋ ರೀತಿ ಮಾಡಿರೋದ್ರಿಂದ ರವೆ ಸಹಿತ ಬಾಯಲ್ಲಿ ತಿನ್ನೋವಾಗ ಸಿಗೋದಿಲ್ಲ. ಹಾಗಾಗಿ ಈ ಒಂದು ವಿಧಾನದಲ್ಲಿ ನೀವು ರವೆ ಉಂಡೆನ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿದ್ರೆ ಹೇಗೆ ಬಂತು ಅಂತ ಹೇಳಿ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಒಂದು ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ನೋಡಿದ್ರಲ್ಲ, ಈ ಒಂದು ಸುಲಭ ವಿಧಾನದಲ್ಲಿ ಮಾಡಿರುವಂತಹ ರವೆ ಉಂಡೆಗಳು ನಿಮಗೆ ಇಷ್ಟ ಆದರೆ ಖಂಡಿತ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ. ಮತ್ತಷ್ಟು ಹೊಸ ರೆಸಿಪಿ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇದೇ ರೀತಿ ವಾಚ್ ಮಾಡ್ತಾ ಇರಿ. Thank you for watching.